ಕಲ್ಲಡ್ಕ ಶ್ರೀರಾಮ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಸ್ವಸ್ಥ ಭಾರತಕ್ಕಾಗಿ ಸ್ವಚ್ಛ ಪರಿಸರ ವಿಷಯದ ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣ ಶನಿವಾರ ಜೂನ್ ಒಂದರಂದು ನಡೆಯಲಿದೆ ಎಂದು ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಹೇಳಿದರು. ಬುಧವಾರ ಬಂಟ್ವಾಳ ಪ್ರೆಸ್ ಕ್ಲಬ್ನಲ್ಲಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರಕೃತಿಯ ಅವಗಣನೆ ಆಗುತ್ತಿರುವ ಈ ಹೊತ್ತಿನಲ್ಲಿ ಪರಿಸರದ ಮಹತ್ವದ ಕುರಿತು ಚಿಂತನೆ ನಡೆಸುವುದು ಹಾಗೂ ಮುಂದಿನ ಪೀಳಿಗೆಗೆ ಮಹತ್ವವನ್ನು ತಿಳಿಸುವ ಉದ್ದೇಶದಿಂದ ವಿಚಾರ ಸಂಕಿರಣ ಆಯೋಜಿಸಲಾಗಿದೆ. ಭಾರತ ಸ್ವಸ್ಥವಾಗಿರಬೇಕೆಂದರೆ ಪಂಚಭೂತಗಳನ್ನು ಸ್ವಚ್ಛವಾಗಿರಿಸಿಕೊಳ್ಳುವ ಹೊಣೆಗಾರಿಕೆ ನಮ್ಮದಾಗಿದ್ದು, ಪರಿಸರವನ್ನ ಶ್ರೀಮಂತಗೊಳಿಸುವ ವೈಜ್ಞಾನಿಕ ಕಾರ್ಯಕ್ರಮವಿದು ಎಂದು ಹೇಳಿದರು.
ಅವರು ಇದರ ಉದ್ಘಾಟನೆ ಮಾಡುವುದಿದ್ದಾರೆ ಬೆಳಗ್ಗೆ ಹತ್ತು ಗಂಟೆಗೆ. ನಮ್ಮ ಅನೇಕ ಬಾರಿ ಹಾರ್ಟ್ ಫೇಲ್ಗಳು, ಆಮೇಲೆ ಬೇರೆ ಬೇರೆ ಕ್ಯಾನ್ಸರ್ನ ರೋಗಗಳು ಇದೆಲ್ಲ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅಂತ ಕೇಳಿದ್ರೆ, ನಾವು ವಿಷವನ್ನೇ ತಿಂತಾ ಇದ್ದೇವೆ ಅಂತ. ಆಹಾರ ವಿಷ, ಆಹಾರ ವಿಷ ಯಾಕೆ ಅಂತಂದರೆ ಮಣ್ಣಿಗೆ ವಿಷ ಹಾಕ್ತೇವೆ ಅಂತ. ಅದಕ್ಕೋಸ್ಕರ ಮಣ್ಣನ್ನು ಮತ್ತು ಆಹಾರವನ್ನು ವಿಷಮುಕ್ತ ಮಾಡುವುದು ಹೇಗೆ ಅಂತ ಹೇಳೋದ್ರಿಂದ ಶ್ರೀಯುತ ವಸಂತ ಪೇಟೆ ಅಂತ ಸಾಫ್ಟ್ವೇರ್ ಇಂಜಿನಿಯರ್, ಆದರೆ ಆ ಕೆಲಸಕ್ಕೆ ಒಂದು ರೀತಿ ರಾಜೀನಾಮೆ ಕೊಟ್ಟು ಇಲ್ಲೇ ಸಾವಯವ ಕೃಷಿ ಮಾಡಬೇಕು ಅಂತ ಹೇಳೋದು ಕೃಷಿ ಮಾಡ್ತಾ ಇದ್ದಾರೆ. ಬೇರೆ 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 ರೀತಿಯ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಒಳ್ಳೆ ಬರಗಾರರು ಹೌದು, ಭಾಷಣಗಾರರು ಹೌದು, ಅವರ ಅವಧಿಯನ್ನು ತಗೊಳ್ತಾರೆ. ಮೂರನೇ ಗೋಷ್ಠಿ ಸಮಗ್ರ ತ್ಯಾಜ್ಯ ನಿರ್ವಹಣೆ, ಅದೊಂದು ದೊಡ್ಡ ಸಮಸ್ಯೆ ಇವತ್ತು. ಅದನ್ನು ಹೇಗೆ ನಿರ್ವಹಣೆ ಮಾಡೋದು, ತ್ಯಾಜ್ಯ ನಿರ್ವಹಣೆ ಆಗಬೇಕು ಅಂತ ಜನರ ಮನಸ್ಸಲ್ಲಿ.